ಎಲ್ಲ ಪತ್ರಕರ್ತರು, ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮದು ಈಗ ಫಿನಿಕ್ಸ್ ಪಿಕ್ಚರ್ ಶೂಟಿಂಗಲ್ಲಿ ಇದ್ದೀನಿ. ದಯವಿಟ್ಟು ಹೇಳಿ ಸರ್, ಏನು ಹೇಳಿ?
ಏನು ಸರ್ ಸಬ್ಜೆಕ್ಟ್ ಏನು? ಯಾಕಂತಂದ್ರೆ ಎಲ್ಲ ಒಂದು ಮರ್ಡರ್ ಮಿಸ್ಟ್ರಿ ಅಂತ ಅನಿಸ್ತಿದೆ. ಸೊ ಏನು ಪ್ರೆಸೆಂಟ್ ಆಗಿ ನಡೆದಿರುವಂಥ ಘಟನೆಗೆ ಏನಾದ್ರು ರಿಲೇಟೆಡ್ ಇದೆಯಾ ಹೇಗೆ ಅಂತ?
ಇಲ್ಲ, ಪ್ರೆಸೆಂಟ್ ನಡೆದಿರೋದಲ್ಲ ಸರ್, ಬಟ್ ನಡೆದಿರೋ ಘಟನೆನೇ ನಾನು ಡೈರೆಕ್ಟಾಗಿ, ಅಂದರೆ ಸ್ಟ್ರೈಟ್ ನೆರೇಷನಲ್ಲಿ ಯಾವತ್ತು ಸಿನಿಮಾ ಮಾಡ್ತೀನಿ, ನಡೆದಿರೋ ಘಟನೆನೇ ಇಟ್ಕೊಂಡು ಮಾಡೋದು. ನನ್ನ ಕೆರಿಯರಲ್ಲಿ ಲಾಕಪ್ ಡೆತ್ ಆಗಿರ್ಬೋದು, ಎ ಕೆ ಫಾರ್ಟಿ ಸೆವೆನ್ ಆಗಿರ್ಬೋದು, ಮತ್ತು ಎಮರ್ಜೆನ್ಸಿ ಆಗಿರ್ಬೋದು, ಎಲ್ಲನೂ ಮಾಡಿದ್ದೀನಿ. ಇದು ಅಷ್ಟೇ, ಎಲ್ಲೋ ಒಂದು ಕಡೆ ನಡೆದಿರೋ ಘಟನೆಗಳನ್ನೆಲ್ಲ ಆಧರಿಸಿ ಈ ಸಿನಿಮಾ ಮಾಡ್ತಾರೆ.
ಎಲ್ಲಿ ನಡೆದಿರೋ ಘಟನೆ, ಯಾವ ಥರದ್ದು ಇನ್ಸಿಡೆಂಟ್,
ನಮ್ಮ ಕರ್ನಾಟಕದಲ್ಲೂ ನಡೆದಿದೆ, ಬಿಹಾರಲ್ಲಿ ನಡೆದಿದೆ, ಆಮೇಲೆ ಅಹಮದಾಬಾದಲ್ಲಿ ನಡೆದಿದೆ. ಇದನ್ನೆಲ್ಲ ತಗೊಂಡು, ಆಮೇಲೆ ಮೈನ್ ಬಾಂಬೆ ಅಲ್ಲೂ ನಡೆದಿದೆ. ಸೊ ಅದನ್ನೆಲ್ಲ ತಗೊಂಡು ಇಟ್ಕೊಂಡು ನಮ್ಮ ಕನ್ನಡಕ್ಕೆ ಯಾವ ರೀತಿ ಬೇಕೋ ಅದನ್ನು ಮಾಡ್ತಾರೆ.
ಏನು ಸಬ್ಜೆಕ್ಟು, ಏನೇನು ಹೇಳಕ್ ಹೊರಟಿದ್ರಿ ಈ ಸಿನಿಮಾ ಮುಖಾಂತರ?
ಒಂದು ಎಂಟರ್ಟೈನ್ಮೆಂಟ್ ಸರ್. ನಾನು ಇಪ್ಪತ್ತೈದು ವರ್ಷ ಆಯಿತು ಆ್ಯಕ್ಷನ್ ಪಿಕ್ಚರ್, ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡಿ, ಬರೀ ಕದ್ಬಿಟ್ಟೆ ಪಿಕ್ಚರ್ ಮಾಡ್ತಾಯಿದ್ದೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ, ಯಾರೂ ನನ್ನ ಮಾತು ಕೇಳಲಿಲ್ಲ. ಸೊ ಅದಕ್ಕೆ ನನಗೆ ನನ್ನ ಸ್ನೇಹಿತರು ಮತ್ತು ನಾವೆಲ್ಲ ವೆಲ್ವಿಷ ಇಟ್ಕೊಂಡು ನಾನು ಇದು ಆ್ಯಕ್ಚುಲಿ ಪಿಕ್ಚರ್ ಈ ಕತೆ ಬಂದು ನಾನು ದರ್ಶನ್ ಅವ್ರು ಮಾಡಬೇಕು ಅಂತ ಕತೆ ಮಾಡಿದ್ದು ಈ ಫಿಲಮ್ನ. ದರ್ಶನ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಆಮೇಲೆ ನಮ್ಮದು ಅವ್ರದ್ದು ಕಮ್ಯುನಿಕೇಷನ್ ಸ್ವಲ್ಪ ಎಲ್ಲ ಗ್ಯಾಪ್ ಆಯಿತು. ಸೊ ಅದಕ್ಕೆ ನಾನು ಮೇಡಮ್ಗೆ ಹೇಳಿದೆ, ನಿಮಿಕಾ ಅವ್ರಿಗೆ, ಈ ಪಿಕ್ಚರ್ ಮಾಡೋಣ, ಜೊತೆಯಲ್ಲಿ ಮೇನ್ ಲೀಡ್ ನೀವು ಮಾಡಿ, lady oriented, after the Kiran Bedi ಆದಮೇಲೆ ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂದೆ. ಅವ್ರು ಹೇಳಿದ್ರು, ಇಲ್ಲ ಹಂಗೆ ನಾನು ಓಕೆನಾ, ನಾನು ಲೇಡಿ ಓರಿಯೆಂಟೆಡ್ ಮಾಡ್ಬೋದಂತ. ನಿಜವಾಗ್ಲೂ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಒಳ್ಳೆ ಕಲಾವಿದೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಸಪೋರ್ಟಿವ್ ಆಗಿ ಬಾ ಇವರು ಭಾಸ್ಕರ್ ಅವರಾಗಲಿ, ಪ್ರಸನ್ನ ಮತ್ತು ವಿನೋದ್ ಕೇಣಿ, ಮೇಘ ಅವರು ಎಲ್ಲರೂ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಇದು
ಅಥವಾ ಹೆಂಗೆ ಹೀಗೆ ಇವಾಗ ಚೇಂಜ್ ಮಾಡಿದ್ದು ಯಾಕೆ ಅಂತ?
ದರ್ಶನ್ ಅವ್ರು ಯಾವತ್ತೂ ಕತೆ ಕೇಳಿಲ್ಲ ಸರ್ ನನ್ನ ಹತ್ರ. ಇವತ್ತವರೆಗೂ ಇಷ್ಟು ಪಿಕ್ಚರ್, ಆರು ಪಿಕ್ಚರ್ ಮಾಡಿದ್ದೀನಿ, ಅವ್ರ ಕತೆನೇ ಗೊತ್ತಿಲ್ಲ ಅವ್ರಿಗೆ, ಯಾರಿಗೂ ಕತೆ ಗೊತ್ತಿಲ್ಲ. ಆಮೇಲೆ ಅವ್ರು ಯಾವತ್ತೂ ನನ್ನ ಹತ್ರ ಕತೆನೂ ಕೇಳಲ್ಲ. ಸೊ ಆ ಒಂದು ಅಡ್ವಾಂಟೇಜ್ ತೊಗೊಳ್ದೆ ನಾನು, ಅವ್ರು ಅವ್ರು ಆ ಒಂದು ಬೆಲೆ ಕೊಡ್ತಾರಲ್ಲ ನನಗೆ ಅಂತ ಆ ಭಯದಲ್ಲೇ ನಾನು ಸಿನಿಮಾಗಳನ್ನ ಮಾಡಿದ್ದೀನಿ. ಆ ಸಿನಿಮಾಯಿಂದ ಅವ್ರಿಗೆ ಕಮರ್ಷಿಯಲ್ ಹಿಟ್ ಸಿಕ್ಕಿದೆ, ಒಂದು ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಸಿಕ್ಕಿದೆ ಅಯ್ಯ ಪಿಕ್ಚರಿಂದ. ಸೊ ಅದಕ್ಕೆ ನನಗೆ ಸಂತೋಷ. ಅವರು ಅಷ್ಟೇ ರೆಸ್ಪೆಕ್ಟಬಲ್ ಆಗಿ ನನಗೆ ಕತೆ ಮಾತ್ರ ಯಾವತ್ತೂ ಕೇಳಿಲ್ಲ ಸರ್ ಇವತ್ತವರೆಗೂ. ಸರ್ ಶೂಟಿಂಗ್ ಯಾವಾಗ ಬರಬೇಕು, ಎಲ್ಲಿಗೆ ಬರಬೇಕು, ಏನು ಕಾಸ್ಟ್ಯೂಮ್ ಹೊಲಿಸ್ಕೋಬೇಕು, ಇಷ್ಟು ಮಾತ್ರ ಕೇಳ್ತಾಯಿದ್ರು.
ಸರ್, ಮತ್ತೆ ಈಗ ನೀವಾಗೇ ಆ ವಿಚಾರ ತೆಗೆದಿರೋದ್ರಿಂದ ಆವಾಗೂ ಕೂಡ ಮಾತಾಡಿದ್ರಿ, ಈಗಲೂ ಕೂಡ ಅವರು ಅಂದ್ರೆ ಇಂಥದ್ದೊಂದು ಇನ್ಸಿಡೆಂಟ್ನ ಫೇಸ್ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ ಅವ್ರ ಜೊತೆ ಕೆಲಸ ಮಾಡಿರೋರಾಗಿ ದರ್ಶನ್ ಸರ್ ಬಗ್ಗೆ?
ಆ್ಯಕ್ಚುಲಿ ನಾನು ದರ್ಶನ್ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ಪರ್ಸನ್ ಇವತ್ತಿನ ದಿನ ಏನು ಎಲ್ಲರೂ ನೋಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರು ಆ ಥರ ಅಲ್ಲ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು, ತುಂಬ ಅಂದರೆ ತುಂಬ ತುಂಬ ಹಾರ್ಟ್ಲಿ ವೆರಿ ಗುಡ್ ಪರ್ಸನ್. ಅವ್ರು ಈಗಾಗಕ್ಕೆ ಏನಕ್ಕೆ ಏನಾಯಿತು, ಇಲ್ಲ ವಿಧಿ ಆಟನ ಇವೆಲ್ಲ ಅಂಥೇಳಿ ತುಂಬ ಬೇಜಾರಾಗುತ್ತೆ. ಆಮೇಲೆ ಇತ್ತೀಚೆಗೆ ಕೆಲವರೆಲ್ಲ ಅವ್ರ ಬಗ್ಗೆ ತುಂಬ ಕೆಲವರು ಇದು ಮಾಡ್ತಿದ್ದೀನಿ, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಆಯಿತು ಆಗಿದ್ದಾಗೋಗಿದೆ, ದಯವಿಟ್ಟು ನ್ಯಾಯಾಲಯದಲ್ಲಿದೆ ಕೇಸು, ಅದನ್ನು ಖಂಡಿತವಾಗ್ಲೂ ನ್ಯಾಯಾಲಯ ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಇದಾಗುತ್ತೆ. ಬಟ್ ಆದರೆ ರೆಸ್ಪೆಕ್ಟ್ ಎಲ್ರಿಗೂ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್ ಈಗ.